ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಮಂಗಳವಾರದ ಲಾಗ್ ಐತೆ ನೋಡ್ರಿ. ಬೆಳಗ್ಗೆ ಎದ್ದು ಕೂಡಲೇ ಫಸ್ಟಿಗೆ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಮಾಡಿ ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಫುಲ್ ಗಡಿಬಿಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಯಾಕಂದ್ರೆ ಲೇಟ್ ಆಗಿಬಿಟ್ಟಿತ್ತು. ಟೈಮ್ 8:30 ಆಗಿತ್ತು ರೀ. ಇನ್ನು ನಾಷ್ಟಕ್ಕೆ ರೆಡಿ ಮಾಡಬೇಕು ಒಂದು 10-15 ನಿಮಿಷ ಒಳಗಡೆ. ನಮ್ಮ ಸಬ್ಸ್ಕ್ರೈಬರ ಈ ರೀತಿ ರೆಸಿಪಿನ ಟ್ರೈ ಮಾಡಿರಿ ಸ್ವೀಟ್ ಕುಂಬಳಕಾಯಿ ಹಾಕಿಬಿಟ್ಟು ಅಂತ ಹೇಳಿದರು. ಹಾಗಾಗಿ ಅದನ್ನೇ ಟ್ರೈ ಮಾಡಾಕಂತೀನಿ ನೋಡ್ರಿ. ಭಾಳ ಮಸ್ತ್ ಬಂದಿತ್ತು, ಸಿಂಪಲ್ಲಾಗಿ ಸೂಪರಾಗಿ ಆಗಿತ್ತು. ಅಂದರೆ ಆ್ಯಕ್ಚುಲಿ ಇದಕ್ಕೆ ಕಾಯಿ ಹಾಕಂತ ಹೇಳಿದ್ರು. ಈಗ ಕಾಯಿ ಒಡೆದು ಅದನ್ನ ತುರಿದ್ಬಿಟ್ಟು ಹಾಕಷ್ಟು ಟೈಮ್ನು ಇದ್ದಿತ್ತಿಲ್ಲ, ಹಾಗಾಗಿ ನಾನು ಹಂಗೆ ಮಾಡಿದ್ದು. ಟೇಸ್ಟ್ ಮಾತ್ರ ಮಸ್ತ್ ಬಂದಿತ್ತು ನೋಡ್ರಿ, ಸಿಂಪಲ್ಲಾಗಿದ್ರು. ಈಗಿದ್ರೆ ನಾನು ಅದನ್ನೇ ರೆಡಿ ಮಾಡ್ಕೊಳಕಂತೀನಿ. ಆ್ಯಕ್ಚುಲಿ ರೆಸಿಪಿನ ಸರಿಯಾಗಿ ತೋರ್ಸೋಕ್ಕಾಗಿಲ್ಲ ರೀ, ಯಾಕಂದ್ರೆ ಆಲ್ರೆಡಿ ಸ್ವಲ್ಪ ರೆಡಿ ಮಾಡಿಬಿಟ್ಟಿದ್ದೆ. ಅಂದ್ರೆ ತನು ಇದ್ರೆ ಸ್ವಲ್ಪ ಓದ್ಕೊಳಕತ್ತಿದ್ಲು, ಮೊಬೈಲ್ ಒಳಗೆ ಕ್ವಶನ್ಸ್ ಎಲ್ಲ ಇದ್ದು ಅಂತ. ಹಾಗಾಗಿ ನಾನು ಇದ್ರೆ ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ಮತ್ತೆ ಇವಾಗ ಕೊಟ್ಟು ತಾನು ಜಳಕಕ್ಕೆ ಹೋದ್ಲು ತನು ರೀ. ಆಮೇಲೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ಇದು ವಿಡಿಯೋ ನಿನ್ನೆನೇ ಹಾಕಬೇಕಿತ್ತು. ನಿನ್ನೆ ಅಂತೂ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಮತ್ತು ಮನು ಬಂದಾರಿ, ಹಾಗಾಗಿ ಸ್ವಲ್ಪ ಮಾತಾಡ್ಕೋತ ಕುಂತು ಅದನ್ನ ನೆನಪ ಹಾರ್ಬಿಡ್ತು ವಾಯ್ಸ್ ಓವರ್ ಕೊಡೋದು. ಅಂದರೆ ಎಡಿಟ್ ಮಾಡಿ ಇಟ್ಟಿದ್ದೆ, ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ಬೇಕಂತ ವಾಯ್ಸ್ ಓವರ್ ಕೊಡಾಕಂತೀನಿ ರೀ. ಅಂದರೆ ಒಂದು ವಿಡಿಯೋ ಮಾಡಿ ಅದು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿತೈತ್ರಿ. ಮತ್ತು ಮನೆ ಕೆಲಸದಾಗ ಒಂದೊಂದು ಸಲ ಲೇಟ್ ಆಗ್ಬಿಡುತ್ತೆ, ಮತ್ತು ಹೋಲ್ ಬಿಡು ಮತ್ತು ನಾಳೆ ಮಾಡೋಣ ಅಂತೇಳಿ ಬಿಟ್ಟು ಬಿಡೋದಾಗುತ್ತೆ. ಹಂಗಾಯಿತು ನಿನ್ನೆ. ಈಗಿದ್ರೆ ಅದೇ ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ರು ಅಂತ ಹೇಳಿದ್ದೆ ಅಲ್ರಿ, ಕುಂಬಳಕಾಯಿಯಿಂದ ಈ ರೀತಿ ಮಾಡಿರಿ ಅಕ್ಕಿ ರವೆ ಹಾಕಿಬಿಟ್ಟು ಅಂತೇಳಿ. ನಾನು ಇದ್ರ ಫಸ್ಟಿಗೆ ಅಕ್ಕಿ ರವಾನ ತೊಳೆದ್ಬಿಟ್ಟು ಒಂದು 15 ನಿಮಿಷ ಇಟ್ಟಿದ್ದೆ ರೀ. ಅಂದ್ರೆ ಸ್ವಲ್ಪ ಅದು ಮೆತ್ತಗಾಗಲಿ ಅಂತೇಳಿ. ಅಂದರೆ ಜಳಕಕ್ಕೆ ಹೋಗೋಕ್ಕಿಂತ ಮುಂಚೆನೇ ಅದನ್ನ ತೊಳೆದ್ಬಿಟ್ಟು ಇಟ್ಟು ಹೋಗಿದ್ದೆ. ಈಗ ಬಂದ ಕೂಡಲೇ ಅದಕ್ಕೇನೈತಲ್ಲ ಕುಂಬಳಕಾಯಿ ಅಂದ್ರೆ ಹೆರ್ಚಿಬಿಟ್ಟು ಹಾಕಬೇಕಿತ್ತು. ನಾನು ಕಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಹಾಗಾಗಿ ಅದನ್ನ ಮಿಕ್ಸಿಗೆ ಹಾಕಿಬಿಟ್ಟು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿದ್ದೆ. ಮತ್ತು ರುಚಿ ತಕ್ಕಷ್ಟು ಉಪ್ಪು ಮತ್ತು ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಮತ್ತು ಒಂದು ಒಗ್ಗರಣೆ ಹಾಕಿ ರೆಡಿ ಮಾಡ್ಕೊಂಡಿದ್ದೆ ರೀ. ಅಂದ್ರೆ ಒಗ್ಗರಣೆ ಜೀರಿಗೆ, ಸಾಸ್ವೆ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು ಒಗ್ಗರಣೆ ಹಾಕಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ನಾವು ಇಡ್ಲಿ ಯಾವ ರೀತಿ ಬೆನ್ಸ್ಕೊತೀವಲ್ರಿ ಅದೇ ರೀತಿ ಇಡ್ಲಿ ಪಾತ್ರೆ ಒಳಗೆ ಹಾಕಿ ಬೆನ್ಸ್ಕೊಂಡ್ರೆ ಆಯಿತು. ಮಸ್ತಾಗೆ ಬರ್ತಾವೆ ನೋಡ್ರಿ, ಟೇಸ್ಟ್ ಇರ್ತಾವೆ. ಅಂದರೆ ಸಿಂಪಲಾಗಿ ಒಂದು 15-20 ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಡ್ಬಿಡ್ಬೋದು. ನಮಗಂತೂ ಇಷ್ಟ ಅದು, ನೀವು ಖಂಡಿತ ಟ್ರೈ ಮಾಡಿರಿ. ಅಂದ್ರೆ ಮೊನ್ನೆ ಸ್ವೀಟ ಮಾಡಿದ್ದೆ ಅಲ್ರಿ ಕಡುಬು, ಅದನ್ನೂ ಟೇಸ್ಟ್ ಆಗಿದ್ದು. ಅಂದ್ರೆ ಸ್ವಲ್ಪ ಅದು ಅರ್ಶಿಣ ಎಲೆ ಒಳಗೆ ಕುದಿಸಿದ್ದು ಸ್ಮೆಲ್ ಬಂದಿತ್ತಂತೆ ಅಷ್ಟೇ ಹೇಳಿದ್ದೆ. ಅಂದ್ರೆ ಬೇಜಾರು ಮಾಡ್ಕೋಬೇಡ್ರಿ, ಅಂದ್ರೆ ಅವ್ರಿಗೊಬ್ರು ಸಬ್ಸ್ಕ್ರೈಬರ್ ಹೇಳಿದ್ರಂತ ಹೇಳಿದ್ದೆ ಅಲ್ರಿ, ಅದೂ ಮಸ್ತ್ ಬಂದಿತ್ತು. ನನಗಂತೂ ಜಾಸ್ತಿ ಇಷ್ಟ ಆಯಿತು. ಈ ಖಾರ ಅಂದ್ರೆ ಏನೈತಲ್ರಿ ಎಲ್ಲರಿಗೂ ಜಾಸ್ತಿ ಇಷ್ಟ ಆಗುತ್ತೆ. ಹಂಗಾಗಿ ಖಾರನ್ನ ಅಂದ್ರೆ ಮೆಣಸಿನ್ಕಾಯಿ ಹಾಕಿಬಿಟ್ಟು ಮಾಡಿದ್ದು.
ಈಗ ಅದನ್ನ ಚಲೋತ್ನಾಗೆಲ್ಲ ಕಲಿಸ್ಬಿಟ್ಟು ಈ ರೀತಿ ಇಡ್ಲಿ ಮನೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಬೆನ್ಸಾಕಿಟ್ರೆ ಆಯಿತು. ಒಂದು 8ರಿಂದ 10 ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ. ಲೇಟ್ ಆಗ್ಬಿಟ್ಟಿತ್ತು. ನಾನಂತೂ ಫುಲ್ <laughs> ಗಡಿಬಿಡಿ ಒಳಗನ ರೆಡಿ ಮಾಡಿದ್ದು. ಈಗಿದ್ರೆ ಅದನ್ನ ಬೆನ್ಸಾಕಿಟ್ಬಿಟ್ಟು ಈ ಕಡೆ ಒಂದು ಪುಟಾಣಿ ಚಟ್ನಿನೂ ರೆಡಿ ಮಾಡ್ಕೊಂಡ್ರೆ ಆಯ್ತಂತ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಪುದೀನ ಮತ್ತು ಮೆಣಸಿನ್ಕಾಯಿ, ಪುಟಾಣಿ ಹಾಕಿ, ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಕೊಂಡ್ಬಿಟ್ಟು ಸಿಂಪಲಾಗಿ ಒಂದು ಒಗ್ಗರಣೆ ಹಾಕಿಬಿಟ್ರೆ ಆಯಿತು. ಸೇಮ್ ಏನಂತಾರೆ ಕೊಬ್ಬರಿ ಚಟ್ನಿ ಥರನೇ ಟೇಸ್ಟ್ ಬರುತ್ತೆ, ಅದಕ್ಕಿಂತ ಟೇಸ್ಟ್ ಆಗುತ್ತೆ. ಅಂದ್ರೆ ಪುದೀನ ಸ್ವಲ್ಪ ನಾನು ಫ್ರೆಶ್ಶಾಗಿ ಹರ್ಕೊಂಬಿಟ್ಟು ತಂದು ಹಾಕಿದ್ದೆ ರೀ. ಟೇಸ್ಟ್ ಅಂತೂ ಮಸ್ತ್ ಬಂದಿತ್ತು. ಈಗಿದ್ರೆ ಅದನ್ನು ಚಟ್ನಿನೂ ಸ್ವಲ್ಪ ರೆಡಿ ಮಾಡಿಟ್ಟೆ. ಅಂದರೆ ಅದು ಎಂತಾರೆ ಕುಂಬಳಕಾಯಿ ಇಡ್ಲಿನೂ ಸ್ವಲ್ಪ ಮಾಡ್ಕೊಂಡಿದ್ದಿಲ್ಲ, ಹಾಗಾಗಿ ಚಟ್ನಿನೂ ಸ್ವಲ್ಪ ರೆಡಿ ಮಾಡಿಟ್ಟೆ. ಅಂದರೆ ನಾನು, ತನು ಮತ್ತು ನಮ್ಮ ಮನೆಯವರು ಮೂರು ಮಂದಿಗೆ ಇಷ್ಟ ರಗಡ ಐತ್ರಿ. ಮತ್ತು ಕುಂಬಳಕಾಯಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಒಂದು ನಾಲ್ಕು ಇಡ್ಲಿ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ. ಈಗ ಒಂದು 8ರಿಂದ 10 ನಿಮಿಷ ಬೆನ್ಸ್ಕೊಂಡ್ಮೇಲೆ ಈ ರೀತಿ ರೆಡಿ ಆಗ್ಯಾವ ನೋಡ್ರಿ. ಈಗ ಸ್ವಲ್ಪ ಅದನ್ನ ಎತ್ತಿ ಇಟ್ಬಿಟ್ಟು ತಣ್ಣಗಾದ್ಮೇಲೆ ತಕೊಂಡ್ರೆ ಆಯಿತು. ಎಷ್ಟು ಈಸಿಯಾಗಿ ಬರ್ತಾವೆ ಅಂದ್ರೆ ನಾವು ಇಡ್ಲಿ ಮಾಡ್ತೀವಲ್ಲ ಅಷ್ಟೇ ಸಾಫ್ಟ್ ಬರಲ್ಲ, ಆದ್ರೆ ರವಾ ಥರ ಇರುತ್ತೆ. ಪರವಾಗಿಲ್ಲ, ಟೇಸ್ಟ್ ಅನಿಸ್ತೈತ್ರಿ ತಿನ್ನೋ ಮುಂದಾಗ. ಆದರೆ ಚಟ್ನಿ ಮಾತ್ರ ಸ್ವಲ್ಪ ಮಸ್ತಾಗಿ ಸ್ವಲ್ಪ ಖಾರ ಖಾರವಾಗಿ ಮಾಡ್ಕೋಬೇಕು, ಬೆಸ್ಟ್ ಆಗುತ್ತೆ. ಇಲ್ಲಾಂದ್ರೆ ಸಾಂಬಾರು ಸಂಗಟನೂ ತಿನ್ಬೋದು. ಸಾಂಬಾರು ಇದ್ದರೆ ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಂಬಿಟ್ರೆ ಮಸ್ತ್ ಆಗುತ್ತೆ ನೋಡ್ರಿ. ಅಂದ್ರೆ ನಾವು ಯಾರೇ ಹೇಳಿದ್ದು ಮತ್ತು ನೋಡಿದ್ದನ್ನು ಅದನ್ನ ತಿಳ್ಕೊಂಬಿಟ್ಟು ಮಾಡ್ತೀವಲ್ಲ, ಅದು ಸರಿಯಾಗಿ ಬಂದಾಗ ಇನ್ನಷ್ಟು ಜಾಸ್ತಿ ಖುಷಿ ಆಗುತ್ತಲ್ರಿ. ಅಂದರೆ ಸರಿಯಾಗಿ ಬರೋಕ್ಕಿಂತ ಮನ್ಯಾನ ಮಂದಿಲ್ಲ ಇಷ್ಟಪಟ್ಟು ತಿನ್ನೋದು ಅಂದ್ರೆ ನಾವು ಇಷ್ಟಪಡೋಕ್ಕಿಂತ ಎಲ್ಲರಿಗೂ ಇಷ್ಟ ಆಗ್ಬಿಟ್ರೆ ಸ್ವಲ್ಪ ಜಾಸ್ತಿನೇ ಖುಷಿ ಆಗುತ್ತೆ. ಹಾಗಾದ್ರೆ ಇಷ್ಟ ಮಾಡ್ಕೊಂಡಿದ್ದು. ಈಗಿದ್ರೆ ನಮ್ಮ ಮನೆಯವ್ರಿಗೆ ಹಚ್ಕೊಡೋಣಂತೆ ಚಟ್ನಿ ಮತ್ತು ಕುಂಬಳಕಾಯಿ ಇಡ್ಲಿ ಆದರೂ ಅನ್ಬೋದು, ಕುಂಬಳಕಾಯಿ ಕಡುಬಾದರೂ ಅನ್ಬೋದು. ಒಟ್ಟಿನಲ್ಲಿ ಈ ರೀತಿ ಸಿಂಪಲ್ಲಾಗೆ ಮಾಡ್ಬೋದು. ಟೇಸ್ಟ್ ಮಾತ್ರ ಚಲೋ ಆಗಿದ್ದು ರೀ. ನೀವು ಟ್ರೈ ಮಾಡಿದ್ರೆ ಅಂದ್ರೆ ಕುಂಬಳಕಾಯಿ ಹಾಕಿ ಮಾಡ್ಬೇಕಂತೇನಿಲ್ಲ, ನೀವು ಸೋರೆಕಾಯಿ ಮತ್ತು ಬೂದು ಕುಂಬಳಕಾಯಿ ಹಾಕಿಬಿಟ್ಟು ಇದೇ ರೀತಿ ಮಾಡ್ಕೋಬೋದು. ಅಂದರೆ ಕೆಲವೊಂದು ಸಲ ಸ್ವಲ್ಪ ಡಿಫ್ರೆಂಟಾಗಿಯೂ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಮತ್ತು ಮಕ್ಕಳು ಪಲ್ಯ ಅದು ಮಾಡಿಕೊಟ್ಟಾಗ ಅಷ್ಟೊಂದು ಇಷ್ಟಪಡಂಗಿಲ್ಲ. ಆವಾಗ ಸೋರೆಕಾಯಿ ಮತ್ತು ನೀವು ಬೂದು ಕುಂಬಳಕಾಯಿ ಹಾಕಿಬಿಟ್ಟು ಇದೇ ರೀತಿ ಇಡ್ಲಿ ಮಾಡಿಕೊಂಡು ತಿನ್ಬೋದು. ಈಗಿದ್ರೆ ಅದನ್ನು ರೆಡಿ ಮಾಡಿ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ನನ್ನ ಡ್ಯೂಟಿ ಸ್ಟಾರ್ಟ್ ಆಗಿದ್ದು ನೋಡ್ರಿ. ಎಲ್ಲ ಡ್ಯೂಟಿ ಬಿಟ್ಟರು ಈ ಡ್ಯೂಟಿ ಮಾತ್ರ ಬಿಡೋಕೆ ಆಗೋದೇ ಇಲ್ಲ. ಯಾಕಂದ್ರೆ ಒಂದು ಹೊತ್ತು ಊಟ ಮಾಡ್ಲಿಕ್ಕೆ ನಡಿತೈತಿ, ಆದರೆ ಅರ್ಬಿ ಮಾತ್ರ ಡೈಲಿ ತೊಳಿಲೇಬೇಕು ನೋಡ್ರಿ. ಈ ಕೆಲಸ ತಪ್ಸಕ್ಕೆ ಆಗಂಗೆ ಇಲ್ರಿ. ಒಂದು ದಿವಸ ತಪ್ಪಿಸ್ಬಿಟ್ರೆ ನೆಕ್ಸ್ಟ್ ಡೇ ಅಂತೂ ಫುಲ್ ಅರ್ಬಿ ಜಾಸ್ತಿ ಆಗ್ಬಿಡ್ತಾವೆ ಮತ್ತು ತೊಳಟಿಗೆ ಬ್ಯಾಸ್ರ ಬಂದ್ಬಿಡುತ್ತೆ. ಹಾಗಾಗಿ ದಿನ ತೊಳೆದ್ಬಿಟ್ರೆ ಕೆಲಸನೂ ಕಮ್ಮಿ ಆಗುತ್ತೆ ಮತ್ತು ಟೆನ್ಷನ್ನೂ ಅನ್ಸಂಗಿಲ್ಲ ರೀ. ಈಗ ಅರ್ಬಿ ಎಲ್ಲ ತೊಳೆದು ಇಟ್ಟಿದ್ದೀನಿ, ಇನ್ನು ಒಣಗಾಕೆ ಹಾಕಬೇಕು. ಹಣಗಿನೂ ಭಾಳ ದಿವಸದಿಂದ ತೊಳೆದಿತ್ತಿಲ್ರಿ, ಅಂದ್ರೆ ಒಂದು 20-25 ದಿವಸನೇ ಆಯಿತು. ಅಂದ್ರೆ ಅಮಾಸಿಗೆ ಸ್ವಚ್ಛ ಮಾಡಿದಾಗನೇ ತೊಳೆದಿದ್ದು. ಹಾಗಾಗಿ ಮತ್ತೆ ತೊಳೆದಿಟ್ರೈತಿ ಈಗ ಅಂತ ತೊಳ್ಯಾಕಂತೀನಿ ನೋಡ್ರಿ. ಅಂದ್ರೆ ಯಾವಾಗೆಲ್ಲ ಟೈಮ್ ಸಿಗುತ್ತೆ ಸ್ವಲ್ಪ ಹೊಲಸಾದಾಗ ಹಣಗಿ ತೊಳಿತಾನೆ ಇರಬೇಕು. ಅಂದ್ರೆ ದಿನ ಹಿಕ್ಕೊಂತಿರ್ತೀವಲ್ಲ, ಹಾಗಾಗಿ ಹಂಗೆ ಯೂಸ್ ಮಾಡಕ್ಕೆ ಹೋಗ್ಬಾರ್ದು. ಹಣಗಿ ಅದು ತೊಳಿಲಿಕ್ಕಂದ್ರೆ ತಲೆಯೊಳಗೆ ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ ಮತ್ತು ಕೆರಟನೂ ಬರುತ್ತೆ. ಅಂದ್ರೆ ಅದು ಹಣಗಿಗೆಲ್ಲ ಏನು ಡ್ಯಾಂಡ್ರಫ್ ಹತ್ತಿರ್ತೈತಲ್ಲ, ಅದು ಮತ್ತೆ ನಾವು ಹಿಕ್ಕೊಂಡಾಗ ಮತ್ತೆ ನಾವು ಅದನ್ನ ಡ್ಯಾಂಡ್ರಫ್ ಎಲ್ಲ ಮತ್ತೆ ತಲೆಯಾಗ ಹೋಗ್ಬಿಟ್ಟು ಜಾಸ್ತಿ ಆಗ್ತೈತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು 15 ದಿವ್ಸಿಗೆ, 20 ದಿವ್ಸಿಗೆ ಒಂದ್ಸಲ ಹಣಗಿನ ತೊಳೆದು ಬಿಡಬೇಕು. ಅಂದ್ರೆ ನಾವು ತಲೆಯೆಲ್ಲ ವಾಶ್ ಮಾಡ್ಕೊಂಡಾಗ ರಬ್ಬರ್ ಬ್ಯಾಂಡ್ ಆಗಲಿ ಮತ್ತು ಹಣಗೆ ಆಗಲಿ ತೊಳೆಯೋದು ಚಲೋ ನೋಡ್ರಿ. ಅಂದರೆ ನಾನು ಅದೇ ರೀತಿ ಮಾಡೋದು. ನಿಮಗೂ ಇಷ್ಟ ಆಗಿದ್ರೆ ಈ ಟಿಪ್ಪ ನೀವು ಫಾಲೋ ಮಾಡ್ಬೋದು. ಅರ್ಬಿ ಎಲ್ಲ ತೊಳೆದು ಹಾಕಿಬಿಟ್ಟು ಇಷ್ಟೋ ತನಕ ಮೊಬೈಲ್ ನೋಡ್ಕೊತ ಕುಂತಿದ್ರಿ. ಈಗ ಟೈಮ್ 2 ಗಂಟೆ ಆಗಕ್ಕೆ ಬಂದೈತೆ ನೋಡ್ರಿ. ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ತನೂ ಲೇಟಾಗಿನೇ ಬರ್ತೀನಂತ ಹೇಳಿದ್ಲು. ಇವತ್ತು ಲ್ಯಾಬ್ ಐತೆ ಮಮ್ಮಿ, ಲೇಟಾಗಿ ಬರ್ತೀನಂತ ಅಂದಿದ್ಲು. ಹಾಗಾಗಿ ನಾನು ಒಬ್ಬಾಕಿನೇ ಇದ್ದಿಲ್ಲ, ಅಡುಗೆ ಮಾಡೋಕ್ಕೂ ಮನ್ಸು ಬರಂಗಿಲ್ಲ ರೀ ಒಬ್ಬರೇ ಇದ್ದಾಗ. ಹಾಗಾಗಿ 3 ಗಂಟೆ ಮೇಲೆ ಬರ್ತೀನಿ ಅಂದಿದ್ಲು. ಹಾಗಾಗಿ ತನು ಇದ್ರೆ, ಅಂದ್ರೆ ತನು ಬಂದಮೇಲೆ ಅಡುಗೆ ಮಾಡ್ರೈತೆ ಅಂತೇಳಿ ಈಗ ಹಿಟ್ಟು ಕಲಸಿಡಾಕಂತೀನಿ ನೋಡ್ರಿ. ಇವತ್ತು ಚಪಾತಿ ತಿಂದು ಬೇಸರ ಆದಾಗ ಈ ರೀತಿ ಗೋಧಿ ನಾನ್ ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ಅದನ್ನ ರೆಡಿ ಮಾಡಾಕಂತೀನಿ ನೋಡ್ರಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡ್ರ, ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಬಟ್ಲಷ್ಟು ಮೊಸರು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿ ಸ್ವಲ್ಪ ಸಾಫ್ಟಾಗಿ ಹಿಟ್ಟನ್ನು ಕಲಸಿಡ್ಬೇಕ್ರಿ. ಒಂದು ತಾಸಾದ್ರೂ ನೆನೆಸಿಡಬೇಕು. ಹಾಗಾಗಿ ನಾನು ಈಗ 2 ಗಂಟೆಗೆ ಹಿಟ್ಟು ಕಲಸಿಡಾಕಂತೀನಿ. ಮಧ್ಯಾಹ್ನ ಮೇಲೆ ಅಂದರೆ 3-4 ಗಂಟೆಗೆ ಮಾಡಕ್ಕೆ ಬರುತ್ತಂತೇಳಿ. ಈ ರೀತಿ ಚಲೋತ್ನಾಗೆ ಅದನ್ನ ಎಲ್ಲ ಟ್ಯಾಪ್ ಮಾಡಿಬಿಟ್ಟು, ಅಂದ್ರೆ ಕುಟ್ಟಿ ಕುಟ್ಟಿ ಅದನ್ನ ಚಲೋತ್ನಾಗ ಕಲಸಿಡ್ಬೇಕ್ರಿ. ಅಂದ್ರೆ ಜಿಗಿಟು ಬರಬೇಕಲ್ಲ, ನಾವು ಹೋಳ್ಗೆ ಮಾಡಾಕತ್ತಿ ಈ ರೀತಿ ಕಲಿಸ್ತೀವಲ್ಲ, ಅದೇ ರೀತಿ ಚಲೋತ್ನಾಗೆ ಕಲಿಸ್ಬಿಟ್ಟು ಒಂದು ತಾಸು ಇಡಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಕಲ್ಸ ಮುಂದಾಗ ಮಾತ್ರ ಸ್ವಲ್ಪ ಬೇಕಿಂಗ್ ಪೌಡ್ರ್, ಬೇಕಿಂಗ್ ಸೋಡಾ ಹಾಕಿಬಿಟ್ರೆ ಅದೇನೈತಿಲ್ಲ ಹಿಟ್ಟು ಸಾಫ್ಟಾಗಿ ಬರುತ್ತೆ ರೀ. ನಾವು ಅದು ನಾನ್ ಮಾಡಿದಾಗ. ಇವತ್ತು ಸಿಂಪಲ್ಲಾಗಿ ಎಣ್ಣೆನ ಬಳಸ್ಬಿಟ್ಟು ನಾನ್ ಮಾಡಿದ್ದು, ಗೋಧಿ ಹಿಟ್ಟಿಂದು ಭಾಳ ಮಸ್ತ್ ಬಂದಿದ್ದು ರೀ. ಅಂದರೆ ಡೈಲಿ ಚಪಾತಿ ತಿನ್ನೋಕೆ ಮನ್ಸು ಒಲ್ಲ ಅನ್ಸುತ್ತಲ್ಲ ಒಂದೊಂದ್ಸಲ, ಹಾಗಾಗಿ ಈ ರೀತಿ ಮಾಡಿಕೊಂಡು ತಿನ್ಬೋದು. ಇವತ್ತು ನಾನು ಗೋಧಿ ನಾನ್ ಸಂಗಟ ಕಡ್ಲಿಕಾಳು ಮತ್ತು ಬಟಾಟಿ ಹಾಕಿಬಿಟ್ಟು ಗ್ರೇವಿ ಮಾಡೋಣ, ಭಾಳ ಮಸ್ತ್ ಆಗುತ್ತೆ ರೀ. ಇದು ಅಂತೂ ನೀವು ಗ್ರೇವಿ ಒಂದ್ಸಲ ಮಾಡಿಬಿಟ್ರೆ ನೀವು ಪದೇ ಪದೇ ಮಾಡಿ ಕೊಡಂತೆ ಕೇಳ್ತಾರೆ, ಅಷ್ಟು ಮಸ್ತ್ ಆಗುತ್ತೆ ರೀ. ಚಪಾತಿಗೆ, ರೊಟ್ಟಿಗೆ, ಪೂರಿಗೆ, ದೋಸಾಕ್ಕೆ, ಇಡ್ಲಿಗೆ ಎಲ್ಲದಕ್ಕೂ ತಿನ್ಬೋದು. ಅಷ್ಟು ಸಖತ್ತಾಗಿರುತ್ತೆ ಮತ್ತು ಸಿಂಪಲ್ಲಾಗೆ ಮಾಡ್ಬೋದು. ಈಗಿದ್ರೆ ನಾನು ಒಂದು ದೊಡ್ಡ ಬಟ್ಲಷ್ಟು ಕಡ್ಲಿಕಾಳು ನೆನೆಸಿದ್ದನ್ನು ಹಾಕಿದ್ದೀನಿ ಕುಕ್ಕರ್ಗೆ ತೊಳೆದ್ಬಿಟ್ರಿ. ಒಂದು 2 ಇಂಚಷ್ಟು ದಾಲ್ಚಿನ್ನಿ ಮತ್ತು ಒಂದೆರಡು ಪಲಾವ್ ಎಲೆ, ಒಂದೆರಡು ಬಟಾಟಿ ರೀ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದು 3ರಿಂದ 4 ವಿಷಲ್ ಕೂಗಿಸ್ಬೇಕ್ರಿ. ಅಂದ್ರೆ ಕಡ್ಲಿಕಾಳು ಮೆತ್ತಗಾಗೋ ಮಟ್ಟ ಕುದಿಸ್ಬೇಕು. ನಾನಿಲ್ಲಿ ಒಂದು ಮೂರು ವಿಷಲ ಕೂಗಿಸ್ತೀನಿ ರೀ. ಈಗ ಕುಕ್ಕರ್ಗೆಲ್ಲ ಹಾಕಿಬಿಟ್ಟು ಇಟ್ಟಿದ್ದೀನಿ, ಅದನ್ನು ವಿಷಲ್ ಆಯಿತು, ಸೈಡಿಗೆ ಎತ್ತಿ ಇಟ್ಟಿದ್ದೀನಿ ತಣ್ಣಗಾಗಲಿ ಅಂತೇಳಿ. ಈ ಕಡೆ ನಾನು ಮಸಾಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಸಿಂಪಲ್ಲಾಗಿ ನಮ್ಮ ಮನೆಯೊಳಗೆ ಏನು ಮಸಾಲ ಇರ್ತೈತಲ್ಲ ಅಷ್ಟನ್ನು ಹಾಕಿಬಿಟ್ಟು ಮಾಡಿಬಿಟ್ರೆ ಭಾಳ ಮಸ್ತ್ ಬರುತ್ತೆ ನೋಡಿರಿ. ಈಗಿದ್ರೆ ನಾನು ಉಳ್ಳಾಗಡ್ಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲ ಕುಟ್ಟಿಟ್ಟಿದ್ದೀನಿ ಮತ್ತು ಟೊಮೆಟೊನೂ ರುಬ್ಬಿಟ್ಟಿದ್ದೀನಿ ರೀ. ಈ ಕಡೆ ಕುಕ್ಕರ್ನು ವಿಷಲ್ ಬಿಟ್ಟಿತ್ತು. ಈ ರೀತಿ ಸಾಫ್ಟಾಗಿ ಕುದ್ದಾವ್ ನೋಡ್ರಿ. ಅದು ನಾವು ಕಡ್ಲಿಕಾಳು ಬೆನ್ಸ ಮುಂದಾಗ ಸ್ವಲ್ಪ ದಾಲ್ಚಿನ್ನಿ ಮತ್ತು ಪಲಾವ್ ಎಲೆ ಹಾಕಿರ್ತೀವಲ್ಲ, ಅದನ್ನ ತೆಗೆದು ಬಿಡ್ಬೇಕ್ರಿ. ತೆಗೆದ್ಬಿಟ್ಟು ಅದನ್ನ ಗ್ರೇವಿ ರೆಡಿ ಮಾಡ್ಕೋಬೇಕು.
ಭಾಳ ಮಸ್ತ್ ಆಗುತ್ತೆ ರೀ, ನೀವು ಖಂಡಿತ ಟ್ರೈ ಮಾಡಿರಿ. ನೀವು ರಾತ್ರಿ ಮಾಡಿಬಿಟ್ಟು ಬೆಳಗ್ಗೆ ಇಡ್ಲಿ ದೋಸೆ ಸಂಗಟನೂ ತಿನ್ಬೋದು, ಅಷ್ಟು ಮಸ್ತ್ ಆಗುತ್ತೆ. ಅಂದರೆ ಒಂದು 2 ದಿವಸ ಬಿಸಿ ಮಾಡ್ಕೊಂಡು ತಿನ್ನೋಕ್ಕೂ ಬರುತ್ತೆ, ಹಾಳಾಗಂಗಿಲ್ಲ. ಈಗ ಇದ್ರ ಒಗ್ಗರಣೆಗೆ ಸ್ವಲ್ಪ ಜೀರಿಗೆ ಮತ್ತು ಹಿಂಗು ಮತ್ತು ಕುಟ್ಟಿಟ್ಟಿದ್ದ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ಅಂದರೆ ನೀವು ಪೇಸ್ಟ್ ಆದರೂ ಹಾಕ್ಬೋದು, ನಾನಿಲ್ಲಿ ಫ್ರೆಶ್ ಆಗಿ ಶುಂಠಿ ಬೆಳ್ಳುಳ್ಳಿ ಕುಟ್ಬಿಟ್ಟು ಹಾಕಿದ್ದೀನಿ. ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೋಕ್ಕಿಂತ ಈ ರೀತಿ ಅದನ್ನ ಮಿಕ್ಸಿಗೆ ಹಾಕಿಬಿಟ್ಟು ತರಿ ತರಿಯಾಗಿ ಚಾಪ್ ಮಾಡಿ ಹಾಕಬೇಕು. ಅವಾಗ ನಮಗೆ ಸಣ್ಣ ಕಟ್ ಮಾಡೋ ಟೆನ್ಷನ್ನೂ ಇರೋಂಗಿಲ್ಲ. ಜಸ್ಟ್ ಒಂದು ನಿಮಿಷ ಒಳಗಡೆನೆ ಅದನ್ನ ರೆಡಿ ಆಗಿಬಿಡುತ್ತೆ. ಅಂದರೆ ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡೋಕೆ ಸ್ವಲ್ಪ ಟೈಮ್ ಹಿಡಿಯುತ್ತಲ್ಲ, ಹಾಗಾಗಿ ನಾನು ಈ ರೀತಿ ಮಾಡಿದಾಗ ಗ್ರೇವಿ ತಿಕ್ನೆಸ್ ಬರುತ್ತೆ, ಉಳ್ಳಾಗಡ್ಡಿ ಮತ್ತು ಅದು ಸಣ್ಣಗಿನೂ ಆಗಿರ್ತೈತೆ ಅಲ್ರಿ. ಅದನ್ನ ರುಚಿ ತಕ್ಕಷ್ಟು ಅಂದ್ರೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚಲೋತ್ನಾಗೆ ಹುರ್ಕೋಬೇಕು. ಅಂದ್ರೆ ಕಡ್ಲಿಕಾಳು ಕುದ್ಸಮ್ದಾಗ ಉಪ್ಪು ಹಾಕಿರ್ತೀವಿ, ನೋಡ್ಕೊಂಬಿಟ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಚಲೋತ್ನಾಗೆ ಹುರ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಎಲ್ಲ ಮಸಾಲ ಹಾಕಬೇಕು, ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ಎಲ್ಲ ಹಾಕಿಬಿಟ್ಟು ಅರಶಿನ ಪುಡಿ, ಖಾರದ ಪುಡಿ ಹಾಕಿ ಚಲೋತ್ನಾಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ರುಬ್ಬಿಟ್ಟಿದ್ದ ಟೊಮೊಟೊ ಪೇಸ್ಟನ್ನು ಇದಕ್ಕೆ ಹಾಕಬೇಕು. ಯಾವಾಗಲೂ ನಾವು ಗ್ರೇವಿ ಮಾಡ್ಕೋಬೇಕಾದ್ರೆ ಟೊಮೊಟೊನ ರುಬ್ಬಿ ಹಾಕಿಬಿಟ್ರೆ ಅದು ಗ್ರೇವಿ ಚಲೋತ್ನಾಗೆ ಬರ್ತೈತ್ರಿ. ಯಾವುದಾದ್ರೂ ಒಂದು ಮಸಾಲೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಈ ರೀತಿ ಸಿಂಪಲ್ಲಾಗೆ ಮಾಡ್ಕೋಬೋದು. ಅಂದರೆ ಖಾರದ ಪುಡಿ, ಅರಶಿನ ಪುಡಿ, ಧನಿಯಾ ಪುಡಿ ಇಷ್ಟಂತೂ ಇದ್ದೇ ಇರುತ್ತಲ್ಲ, ಅದನ್ನ ಹಾಕಿಬಿಟ್ಟು ಈ ರೀತಿ ಮಾಡ್ಕೋಬೋದು. ಈಗ ನಾನು ಟೊಮೊಟೊ ಪ್ಯೂರಿ ಹಾಕಿಬಿಟ್ಟು ಅದು ಟೊಮೊಟೊ ಹಸಿ ವಾಸನೆ ಹೋಗೋ ಮಟ್ಟ ಬೆನ್ಸಾಕೆ ಇಟ್ಟಿದ್ದೀನಿ ರೀ. ಅಂದರೆ ಅದು ಹಸಿ ವಾಸನೆ ಹೋಗೋ ಮಟ್ಟ ಬೆನ್ಸ್ಕೋಬೇಕು. ಈ ಕಡೆ ಅದು ಟೊಮೊಟೊ ಏನು ರುಬ್ಬಿದ್ದೀವಲ್ಲ ಅದೇ ಜಾರಿಗೆ ಒಂದು ಚಮಚದಷ್ಟು ಕಡಲೆಕಾಳು ಮತ್ತು ಒಂದು ಬಟಾಟೆ ಹಾಕಿಬಿಟ್ಟು ಪೇಸ್ಟ್ ಮಾಡಿ ತೊಗೋಬೇಕ್ರಿ. ಅಂದರೆ ಈ ರೀತಿ ಮಾಡಿ ಹಾಕೋದ್ರಿಂದ ಏನೈತಿಲ್ಲ, ಅದು ಗ್ರೇವಿ ತಿಕ್ಕಾಗಿ ಬರುತ್ತೆ, ಅಂದರೆ ಗಟ್ಟಿ ಬರುತ್ತೆ ರೀ. ಈ ಕಡೆ ಟೊಮೊಟೊ ಪೇಸ್ಟ್ ಹಾಕಿ ಏನು ಬೆನ್ಸಾಕಿ ಇಟ್ಟಿದ್ದೆ ಅಲ್ರಿ, ಅದನ್ನು ಚಲೋತ್ನಾಗೆ ಬೆಂದಿತ್ತು. ಆಮೇಲೆ ಇದು ಬಟಾಟಿ ಮತ್ತು ಕಡ್ಲಿಕಾಯಿ ಹಾಕಿ ಏನು ಪೇಸ್ಟ್ ಮಾಡಿದ್ದೀವಲ್ರಿ, ಅದನ್ನ ಹಾಕಿಬಿಟ್ಟು ಚಲೋತ್ನಾಗೆ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಕಡ್ಲಿಕಾಳು ಇನ್ನಷ್ಟು ಇಟ್ಟಿದ್ದೀವಲ್ರಿ ಬೆನ್ಸಿದ್ದು, ಆ ಕಡ್ಲಿಕಾಳನ್ನ ಹಾಕಬೇಕಾಗುತ್ತೆ. ಅಂದರೆ ನೀವು ಇದೇ ರೀತಿ ಬೇರೆ ಕಾಳನ್ನ ಬಳಸ್ಬಿಟ್ಟಾದ್ರೂ ಮಾಡ್ಕೋಬೋದು, ಅದನ್ನು ಟೇಸ್ಟ್ ಆಗುತ್ತೆ ನೋಡ್ರಿ. ಇದೇ ಮೆಥಡ್ ಒಳಗೆ ಅದನ್ನು ರೆಡಿ ಮಾಡ್ಕೋಬೋದು. ಅಂದ್ರೆ ಕೆಲವೊಬ್ಬರಿಗೆ ಕಡ್ಲಿಕಾಳು ಇಷ್ಟ ಆಗಂಗಿಲ್ಲ ಮತ್ತು ಗ್ಯಾಸ್ಟ್ರಿಕ್ ಆಗುತ್ತೆ ಅಂತಾರಲ್ಲ, ಹಾಗಾಗಿ ನೀವು ಬೇರೆ ಕಾಳನ್ನ ಬಳಸ್ಬಿಟ್ಟಾದ್ರೂ ಈ ರೀತಿ ಗ್ರೇವಿ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ ನೋಡ್ರಿ. ಈಗ ಇದ್ರದ್ದು ಬೆನ್ಸಿಟ್ಟಿದ್ದು ಕಡ್ಲಿಕಾಳು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ತಿಕ್ ಬೇಕಲ್ಲ ಗ್ರೇವಿ ಅಷ್ಟು ನೀರು ಹಾಕಿಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೋಬೇಕಾಗುತ್ತೆ ರೀ. ಈಗ 2 ನಿಮಿಷ ಮುಚ್ಚಿಟ್ಟು ಬೆನ್ಸಾಕತ್ತಿದೆ ನೋಡ್ರಿ, ಮಸ್ತಾಗೆ ಬೆಂದಿತ್ತು. ಅಂದರೆ ಇನ್ನೂ ಗಟ್ಟಿ, ಅಂದ್ರೆ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ತೆಳ್ಳಗನೆ ಮಾಡ್ಕೊಂಡಿದ್ದು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗೆ ಕಡ್ಲಿಕಾಳು ಗ್ರೇವಿ ರೆಡಿ ಆಗುತ್ತೆ ನೋಡ್ರಿ. ಒಂದ್ಸಲ ನೀವು ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗುತ್ತೆ. ನಮ್ಮ ಮನೆಯೊಳಗಂತೂ ಎಲ್ಲರಿಗೂ ಇಷ್ಟ ರೀ. ಅಂದ್ರೆ ನಾವು ಮೂರೇ ಮಂದಿ ಇದ್ದೀವಿ ಆದರೂ ಅಷ್ಟು ಮಾಡಿದ್ದೀನಿ, ಅಷ್ಟು ರುಚಿ ಆಗ್ತೈತ್ರಿ ಇದು.
ಈಗಿದ್ರೆ ಅದನ್ನೂ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಗೋಧಿ ಹಿಟ್ಟು ಕಲಸಿಟ್ಬಿಟ್ಟು 1.5 ತಾಸು ಆಗಕ್ಕೆ ಬಂತು. ಈಗ ಆಲ್ರೆಡಿ ಟೈಮ್ 4 ಅಂದ್ರೆ 3:30 ಆಗಿ ಹೋಗಿತ್ರಿ. ಇವಾಗ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಒಂದು ಪಾರ್ಸಲ್ ಬರೋದಿತ್ತು ಆ್ಯಕ್ಚುಲಿ, ಆದ್ರೆ ಅವರು ತಂದು ಕೊಡಲೇ ಇಲ್ಲ ರೀ. ಅಂದ್ರೆ ಅವ್ರಿಗೆ ಮನೆ ಗೊತ್ತಿಲ್ಲ ಅಂತಂದ್ರೆ ಸ್ವಲ್ಪ ದೂರ ಆಗುತ್ತಲ್ಲ, ಹಾಗಾಗಿ ನಮ್ಗೆ ಗೊತ್ತಾಗಲ್ಲಾಗೈತ್ರಿ ಅಂತ ಅಂದರು. ಮತ್ತು ಹೊಳ್ಳಿ ಕಾಲ್ ಮಾಡಲೇ ಇಲ್ಲ. ನಾನು ಇಷ್ಟೋ ತನಕ ವೇಟ್ ಮಾಡಿದೆ ತಂದು ಕೊಡ್ತಾರಂತೇಳಿ. ಅಂದ್ರೆ ನಂಗೆ ಚಕ್ಲಿ ಮಣಿ ಬೇಕಾಗಿತ್ತು, ಅದನ್ನೇ ಆರ್ಡ್ರ್ ಹಾಕಿದ್ದೆ ರೀ. ನನ್ನ ಕಡೆ ಐತೆ ಖರೆ, ಆದ್ರೂ ಅದು ಹಳೇದೈತಿ, ಅಂದ್ರೆ ಹಿಂಗೆ ಒತ್ತೋದೈತಿ, ಹಿಂಗೆ ತಿರುಗೋದು ಬೇಕಾಗಿತ್ತು, ಹಾಗಾಗಿ ಆರ್ಡ್ರ್ ಹಾಕಿದ್ದೆ. ಮತ್ತು ಅದು ಕ್ಯಾನ್ಸಲ್ ಆಗಿತ್ತು ಏನೋ ಗೊತ್ತಿಲ್ಲ ರೀ, ನೋಡಬೇಕು. ಆದ್ರೆ ತಂದು ಕೊಡಲೇ ಇಲ್ಲ. ವೇಟ್ ಮಾಡಿಬಿಟ್ಟು ಮತ್ತು ಅದು ಗೋಧಿ ಹಿಟ್ಟು ಏನು ಕಲಸಿಟ್ಟಿದ್ದಲ್ರಿ, ಈ ರೀತಿ ಉಳ್ಳಿನ ತಗೊಂಡ್ಬಿಟ್ಟು ಇನ್ನು ಅದು ಗೋಧಿ ಹಿಟ್ಟಿನ ನಾನು ರೆಡಿ ಮಾಡ್ಕೋಬೇಕು ನೋಡ್ರಿ. ಸಿಂಪಲ್ಲಾಗಿ, ಜಾಸ್ತಿ ಏನು ಕಷ್ಟ ಅಲ್ರಿ. ಅಂದ್ರೆ ನಾನು ಯಾವಾಗಲೂ ನಾನ್ ಮಾಡಿದಾಗ ಏನು ಮಾಡ್ತೀನಿ, ತವಿ ಮೇಲೆ ಹಾಕಿಬಿಟ್ಟು ಅದನ್ನ ಹೊಳ್ಳಿಸಿ ಸುಡ್ತೀನಲ್ರಿ, ಆ ರೀತಿ ಅಲ್ಲ. ಅಂದ್ರೆ ಕೆಲವೊಬ್ಬರ ಮನೆಯೊಳಗೆ ಈ ರೀತಿ ತವಾ ಇರಂಗಿಲ್ಲ, ಮತ್ತು ಅಷ್ಟು ಮಾಡೋ ಒಲೆ ಮೇಲೆ ಮಾಡೋ ಮುಂದಾಗ ಆ ರೀತಿ ಆಗಂಗಿಲ್ಲ ರೀ. ಹಾಗಾಗಿ ಈ ರೀತಿ ನಾವು ಸಿಂಪಲ್ಲಾಗಿನೂ ಮಾಡ್ಕೋಬೋದಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು, ನಿಮಗೂ ಇಷ್ಟ ಆಗ್ಬೋದಂತ ಅಂದ್ಕೊಂಡಿದ್ದೀನಿ. ಈಗಿದ್ರೆ ಈ ರೀತಿ ಅದನ್ನ ಚಪಾತಿನ ಲಟ್ಟಿಸ್ಕೊಂಡ್ಬಿಟ್ಟು, ಅಂದ್ರೆ ಸ್ವಲ್ಪ ದಿಪ್ಪಾಗಿನೇ ಇರ್ಬೇಕ್ರಿ, ಲಟ್ಟಿಸ್ಕೊಂಡ್ಬಿಟ್ಟು ನೀವು ಇಲ್ಲಾಂದ್ರೆ ಕೈಲೇ ಬರೀ ತಟ್ಬಿಟ್ಟಾದ್ರೂ ರೆಡಿ ಮಾಡ್ಕೋಬೋದು. ಸ್ವಲ್ಪ ಲಟ್ಟಿಸ್ಕೊಂಡ್ಬಿಟ್ಟು ಅದಕ್ಕೆ ಕರಿ ಎಳ್ಳು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಈ ರೀತಿ ತವಿ ಮೇಲೆ ಹಾಕಿ ಬೆನ್ಸ್ಕೋಬೇಕ್ರಿ. ಅಂದರೆ ಇದಕ್ಕೇನು ಹೊಳ್ಳಿಸಿ ಸುಡುವ ಅವಶ್ಯಕತೆನೇ ಇಲ್ಲ, ಮತ್ತು ತುಪ್ಪ ಬೆಣ್ಣೆ ಬೇಕಂತೇನಿಲ್ಲ, ಎಣ್ಣೆ ಹಚ್ಬಿಟ್ಟನೆ ಮಾಡ್ಕೋಬೋದು. ಅಂದರೆ ಇದ್ರೊಳಗನೆ ಬೇರೆ ರೀತಿ ಅಂದ್ರೆ ಭಾಳ ರೀತಿ ಮಾಡ್ಕೋಬೋದು. ಇವತ್ತು ಸಿಂಪಲ್ಲಾಗಿ ಈ ರೀತಿ ಮಾಡ್ಕೋಬೋದು ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಅಂದ್ರೆ ನಮಗೂ ಬೇಕಾಗಿತ್ತು, ಹಂಗಾಗಿ. ಈಗ ಅದಕ್ಕೆ ಸ್ವಲ್ಪ ತವಿ ಮೇಲೆ ಹಾಕಿಬಿಟ್ಟು ಎಣ್ಣೆ ಹಾಕಿ ಒಂದು ನಿಮಿಷ ಮುಚ್ಚಿಡ್ಬೇಕ್ರಿ, ಸ್ವಲ್ಪ ಮೀಡಿಯಮ್ ಗ್ಯಾಸ್ ಇಟ್ಬಿಟ್ಟು. ಆ್ಯಕ್ಚುಲಿ ಇನ್ನೊಂದು ಅವರ್ ಬಿಟ್ಟರೆ ಇನ್ನೂ ಹಿಟ್ಟು ಜಾಸ್ತಿ ಉಬ್ತಿತ್ತು, ಆದರೆ ನಮಗಂತೂ ಹಸಿವು ಆಗ್ಬಿಟ್ಟಿತ್ತು. ಅಂದರೆ ಈಗ ಕ್ಲೈಮೇಟ್ಸ ಕೋಲ್ಡ್ ಐತಲ್ರಿ, ಹಾಗಾಗಿ ಸ್ವಲ್ಪ ಬಿಸಿ ಜಾಸ್ತಿ ಇತ್ತಂದ್ರೆ, ಅಂದ್ರೆ ಬಿಸಿಲು ಇತ್ತಂದ್ರೆ ಜಲ್ದಿ ಉಬ್ತಿತ್ತು ಅದು. ಈಗಿದ್ರೆ ಈ ರೀತಿ ಎಣ್ಣೆ ಹಾಕಿ ಅದನ್ನ ಮುಚ್ಚಿಟ್ಟಿದ್ದೆ ಅಲ್ರಿ, ಅದನ್ನ ಹೊಳಿಸಿ ಹಾಕಿಬಿಟ್ಟು ಎರಡು ಸೈಡ ಸ್ವಲ್ಪ ಎಣ್ಣೆ ಹಚ್ಕೊಂಡು ಬೆನ್ಸ್ಕೊಂಡ್ರೆ ಆಯಿತು. ಮಸ್ತಾಗಿ ಬ್ರೆಡ್ ಥರ ಗೋಧಿ ನಾನು ರೆಡಿ ಆಗ್ತಾವೆ ನೋಡ್ರಿ. ಅಂದರೆ ಗಂಡ್ಮಕ್ಳು ಆದ್ರೆ ಹೊರಗಡೆ ಹೋಗಿ ತಿಂದು ಬಂದಿರ್ತಾರಲ್ಲ, ಹೆಣ್ಮಕ್ಳಿಗೆ ತಿನ್ಬೇಕಂತ ಆಸೆ ಇದ್ದೇ ಇರುತ್ತೆ. ಆದ್ರೆ ಸಿಂಪಲ್ಲಾಗಿ ಮನೆಯೊಳಗೆ ಯಾವ ರೀತಿ ಮಾಡ್ಕೋದಪ್ಪ ಅಂತ ಗೊತ್ತಿರಂಗಿಲ್ಲ, ಹಾಗಾಗಿ ಇದನ್ನ ಶೇರ್ ಮಾಡ್ಕೊಂಡಿದ್ದು. ಹಾಗಾದ್ರೆ ಎಷ್ಟು ಮಸ್ತಾಗೆ ಬಂದೈತಿ. ಇದೇನು ಎಲ್ಲರ ಮನೆಯೊಳಗೆ ಗೋಧಿ ಹಿಟ್ಟನ್ನು ಇರ್ತೈತಿ ಮತ್ತು ಕಡ್ಲಿಕಾಳು ಇರ್ತಾವೆ. ಸೂಪರ್ ಕಾಂಬಿನೇಷನ್ ರೀ ಕಡ್ಲಿಕಾಳು ಗ್ರೇವಿ ಮತ್ತು ಈ ರೀತಿ ಗೋಧಿ ನಾನ್ ಮಾಡ್ಕೊಂಡು ತಿಂದ್ರೆ. ಅಂದರೆ ಆ್ಯಕ್ಚುಲಿ ಕಾಜು ಕರಿ ಮತ್ತು ಪನ್ನೀರ್ ಕರಿ ಈ ರೀತಿ ಮಾಡಿದಾಗ ನಾನ್ ಮಾಡೋದು ಅದು ಟೇಸ್ಟ್ ಆಗುತ್ತೆ. ಆದರೆ ಈ ರೀತಿ ಕಡ್ಲಿಕಾಳು ಗ್ರೇವಿ ಮತ್ತು ಗೋಧಿ ನಾನು ಮಾಡ್ಕೊಂಡು ಊಟ ಮಾಡ್ಬೋದು, ಅದು ಮಸ್ತ್ ಆಗುತ್ತೆ ನೋಡ್ರಿ. ಈಗಿದ್ರೆ ಮಸ್ತಾಗಿ ಗೋಧಿ ನಾನು ರೆಡಿ ಆಗ್ಯಾವ ನೋಡ್ರಿ. ಇಷ್ಟೊಕ್ಕೊನೆ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಹಿಟ್ಟು ಇಟ್ಟಿದ್ದೀನಿ ರೀ, ಅದು ನೋಡಬೇಕು, ನಮ್ಮ ಮನೆಯವ್ರು ಬಂದ ಕೂಡಲೇ ಮಾಡಿಕೊಡ್ಬೇಕು. ಅಂದ್ರೆ ಅವ್ರಿಗೆ ಎಷ್ಟು ಬೇಕಲ್ಲ ಅಷ್ಟು ಮಾಡಿ ಕೊಟ್ಬಿಡೋದು ಅಂಥೇಳಿ ಹಿಟ್ಟನ್ನು ಎತ್ತಿಟ್ಟಿದ್ದೀನಿ.
ಈಗ ನನಗೆ ತನಗಂತೂ ಫುಲ್ ಹಶು ಆಗ್ಬಿಟ್ಟಿತ್ತು. ಅವರು ಪಾರ್ಸಲ್ ಅವ್ರ ಸಲಿಂದ ಕಾಯ್ದ್ವಿ, ಆದ್ರೆ ಬರಲಿಲ್ಲ. ಮತ್ತು ಊಟ ಮಾಡಿಬಿಡೋಣಮ್ಮ ಅಂತ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಮಸ್ತಾಗಿ ಗೋಧಿ ನಾನ, ಕಡ್ಲಿಕಾಳು ಗ್ರೇವಿ. ಟೈಮ್ ಆ್ಯಕ್ಚುಲಿ 4:30 ಆಗಕ್ಕೆ ಬಂದಿತ್ತು. ಫುಲ್ ಹಶು ಆಗಿತ್ತು ರೀ. ಅಂದ್ರೆ ಈಗ ಮಧ್ಯಾಹ್ನ ಊಟ ಮತ್ತು ಸಂಜೆಗೆ ಊಟ ಒಟ್ಟಿಗೆನೇ ಮಾಡಾಕತ್ತಿದ್ದು. ಇವಾಗ ಊಟ ಮಾಡಿದ್ಮೇಲೆ ಸಂಜೆಗೂ ಹಶು ಇರಲ್ಲಲ್ರಿ. ಹಾಗಾಗಿ ಒಟ್ಟಿಗೆನೇ ಮಧ್ಯಾಹ್ನ ಮತ್ತು ಸಂಜೆದು ಊಟ ಮುಗಿಸ್ಬಿಟ್ರೆ ಆಯಿತು. ಈಗ ಮಸ್ತಾಗಿ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಉಳ್ಳಾಗಡ್ಡಿ ಹಾಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ ನೋಡ್ರಿ. ಬರ್ರಿ ಮತ್ತು ಊಟ ಮಾಡೋಣ ಮಸ್ತಾಗೆ ಗೋಧಿ ನಾನ ಮತ್ತು ಸಿಂಪಲ್ಲಾಗಿ ಕಡ್ಲಿಕಾಳು ಗ್ರೇವಿ. ಟೇಸ್ಟ್ ಅಂತೂ ಮಸ್ತಾಗಿತ್ತು ನೋಡ್ರಿ. ಅಂದ್ರೆ ಹೊಟ್ಟೆ ತುಂಬಿದ್ರೂ ಇನ್ನೂ ತಿನ್ಬೇಕು ಅನ್ಸುತ್ತೆ, ಅಷ್ಟು ರುಚಿಯಾಗಿ ಬಂದಿರ್ತೈತ್ರಿ. ನಾನು ಊಟ ಎಲ್ಲ ಮುಗಿಸ್ಬಿಟ್ಟು ಹೊರಗಡೆ ಮಾತಾಡ್ಕೊಂತ ಕುಂತೀನಿ ನೋಡ್ರಿ. ಅಂದ್ರೆ ನಮ್ಮ ಮನೆ ಗೇಟ್ ತೆಗೆದು ಬಿಟ್ರಂತೂ ಇಲ್ಲಿ ಒಂದು ಹುಡುಗಿ ಐತಲ್ರಿ, ಅದು ಚಿನ್ನಿ ಅಂತಾರವರು. ಓಡ್ಕೊಂತ ಫುಲ್ ಖುಷಿ ಒಳಗೆ ಬಂದ್ಬಿಡ್ತಾಳು. ಹಾಗಾದ್ರೆ ಈ ಕಡೆ ನಾಯಿಗೋನು ಅವನು ಊಟ ಮಾಡಿಬಿಟ್ಟು ಕುಂತಾವು. ಮತ್ತು ಪಕ್ಷಿಗಳು ಗುಬ್ಬಚ್ಚಿಗಳನ್ನು ಕಾಳು ತಿನ್ನಾಕಂತಾವು. ಈ ಕಡೆ ನಮ್ಮ ಮಾತನ್ನು ಸ್ಟಾರ್ಟ್ ಆಗೈತೆ ನೋಡ್ರಿ. ಅಂದ್ರೆ ನಮ್ಮ ಮನೆಗೆ ಬಂದ್ಬಿಟ್ರಂತೂ ಜಾಸ್ತಿ ಖುಷಿ ಆಗುತ್ತೆ. ಇವತ್ತು ಆ್ಯಕ್ಚುಲಿ ತಿನ್ನಕ್ಕೆ ಕೊಡೋಕೆ ಏನೂ ಇದ್ದಿತ್ತಿಲ್ಲ ರೀ. ದಿನ ಬಂದುಬಿಟ್ರೆ ಏನಾದರೂ ತಿನ್ನಕ್ಕೆ ಕೊಡ್ತಿರ್ತೀನಿ. ಹಾಗಾಗಿ ಮಾತು ಹೇಳ್ಕೊಂತ ಕುಂತಿದ್ವಿ ಆಕಿನ ಸಂಗಟ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ ಎಲ್ಲರಿಗೂ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.